Hello guys, welcome back. ನಾವು ಡ್ರೈವಿಂಗ್ ಮುಗಿಸಿ ಈಗ ಕೃಷಿ ಮೇಳಕ್ಕೆ ಬಂದ್ವಿ. ಇಲ್ಲಿಗೆ ಬರ್ತಿದ್ದಾಗೆ ಗಮ್ ಅಂತಿತ್ತು ಮಾವಿನ ಹಣ್ಣು. ಸ್ಟಾರ್ಟಿಂಗಲ್ಲೇ ಮಾವಿನ ಹಣ್ಣು, ಹಲಸಿನ ಹಣ್ಣು ಎಲ್ಲ ಇತ್ತು. ಆ್ಯಂಡ್ ಇಲ್ಲೇ ಸ್ಟಾರ್ಟಿಂಗಲ್ಲೇ ಒಂದು ಬ್ಯಾಂಬುದು ಒಂದು ಸ್ಟೋರ್ ಇತ್ತು, ಬ್ಯಾಂಬು ವುಡನ್ದೆಲ್ಲ. ಸೊ ಇಲ್ಲಿ ನನಗೆ ಈವಿಲ್ I ತುಂಬ ಇಷ್ಟ ಆಯಿತು. ಸೊ ಅದರಲ್ಲಿ ನಾನು ಬ್ಲೂ ಕಲರ್ ಒಂದು ತೊಗೊಂಡೆ, ಅದು ಬೆಲ್ಲದು. ಸೊ ಅಲ್ಲೇ ಮುಂದೆ ಬಂದಮೇಲೆ ಇಲ್ಲಿ ಜೋಳದ ರೊಟ್ಟಿ ಎಲ್ಲ ಇಟ್ಕೊಂಡಿದ್ರು, ಬಿಸಿ ಬಿಸಿ ಇತ್ತು ಕಾಳೆಲ್ಲ. ಸೊ ನನಗೆ ಹೊಟ್ಟೆ ಹಸಿತಿತ್ತಲ್ಲ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂದ್ಬಿಟ್ಟು ನಾವು ಅದನ್ನೂ ತೊಗೊಂಡ್ವಿ. ಜೋಳದ ರೊಟ್ಟಿ ತೊಗೊಂಡು ಅಲ್ಲೇ ಊಟ ಮಾಡಿದ್ವಿ. ಸೊ ಚೆನ್ನಾಗಿತ್ತು. ನನಗೆ ಆ ಹುಚ್ಚೆಳ್ಳು ಪುಡಿ ಮತ್ತು ಚಟ್ನಿ ಪುಡಿ ಸಖತ್ ಇಷ್ಟ ಆಗುತ್ತೆ ಆ ಸೈಡ್ದು. ಸೊ ಅದನ್ನ ಅವ್ರು ಬೇರೆ ಏನೋ ಹೆಸ್ರಲ್ಲಿ ಹೇಳ್ತಾರೆ. ನಾನು ಒಂದೊಂದು ಸ್ಟಾಲ್ನ ಮಿಸ್ ಮಾಡಿದೆ. ಬಟ್ ನಮ್ಮ ಚೆರಿ ಅಂತೂ ಇದೇನು ಅದೇನು ಅಂತ ಎಲ್ಲ ಸ್ಟಾಲ್ನೂ ಹೋಗಿ ಅವನು ಮಾತಾಡ್ಸ್ಕೊಬಂದ, ಎಲ್ಲ ಸ್ಟಾಲು ನೋಡ್ಕೊಬಂದ. ಇದು ಬಂದು ಚಿಕ್ಕದಾಗಿದೆ ಚೌಟ್ರಿ. ಇಲ್ಲಿ ಎಲ್ಲ ಆರ್ಗ್ಯಾನಿಕ್ ಐಟಮ್ಸ್ಗಳು ಎಲ್ಲ ತಂದು ಈ ಥರ ಸೇಲಲ್ಲಿ ಇಟ್ಟಿದ್ರು. ಇದೊಂದು ಸ್ಟಾಲಲ್ಲಿ ಫುಲ್ಲು ಮ್ಯಾಂಗೋದು, mango pudding, mango cheese cake ಎಲ್ಲ ಇಟ್ಟಿದ್ರು. ಹಾಗೆ ಮ್ಯಾಂಗೋಸ್ ಅಂತೂ ತುಂಬ ವೆರೈಟಿ ಬಂದಿತ್ತು, ಎಲ್ಲ ಗಮ್ ಅಂತಿತ್ತು. ಇವರೆಲ್ಲ ಏನೋ ಪೌಡರ್ ಇಲ್ದೇ ಹಣ್ಣು ಮಾಡೋಕ್ಕೆ ಸಾಧ್ಯನೇ ಇಲ್ವಂತೆ. ಏಕೆ ಅಂದರೆ ನಾವು ಮಾವಿನ ಹಣ್ಣು ಈ ಸತಿ ತುಂಬ ತಿಂದ್ವಿ, ಹಂಗಾಗಿ ನಮಗೆ ಗೊತ್ತು. ಇದು ಈ ಹೀರೆಕಾಯಿ ನಾರು, ಇದನ್ನ ಮೈಯುಜ್ಜಕ್ಕೆ ಯೂಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು ಮೈಯುಜ್ಜಕ್ಕೆ.
ಚಕ್ಲಿ ಚಕ್ಲಿ ಚಕ್ಲಿ.
ಮ್ಯಾಂಗೋ ಕೇಸರಿ ಬಾತ್ ಇದೆ. ಇದನ್ನ ನಾನು ಇವತ್ತೇ ಫಸ್ಟ್ ಹೆಸರು ಕೇಳಿದ್ದು. ಇದು ಪೋಸ್ಟ್ ಪ್ರೆಗ್ನೆನ್ಸಿಗೆ ತಿನ್ನೋದಂತೆ. ಆಲ್ಬಿ ಬೀಜ.
ಪೋಸ್ಟ್ ಪ್ರೆಗ್ನೆಂಟ್ಗೆ ಅಂದರೆ
ಬರಿಬೇಕು.
ಇದು ನೀರಲ್ಲಿ ನೆನೆಸಿ ತಿನ್ನೋದಾ ಇದು ಸಹ?
ಪೋಸ್ಟ್.
ಅದೇ ಪೋಸ್ಟ್ ಪ್ರೆಗ್ನೆನ್ಸಿ.
ರಾತ್ರಿ ನೆನೆಸ್ಬೇಕು. 10 ರುಪೀಸ್ ವಾಪಸ್ ಕೊಡಿ. ಅದು ನೆನೆಸ್ಬೇಕು.
ಹಾಂ,
ಮಾರ್ನಿಂಗ್ ಅದಕ್ಕೆ ಸ್ವಲ್ಪ ಜಾಗರಿ
ಸೂಪ್ ಮಾಡ್ಕೊಂಡು ಕುಡಿಯೋದಾ? ಓಕೆ. ಹೊರಗಡೆ ಫುಲ್ ಈ ಥರ ಗಿಡಗಳೆಲ್ಲ ಮಾರ್ತಾಯಿದ್ರು. ಹಲಸಿನ ಮರ, ಹಲಸಿಂದು ಮತ್ತು ಮಾವಿಂದು ಮತ್ತು ನಿಂಬೆಕಾಯಿ, ಪಪ್ಪಾಯ ಎಲ್ಲ ಗಿಡಗಳು ಇತ್ತು ಈ ಥರದ್ದು. ಸೊ ದೀಪುಗೆ ಯಾವುದಾದ್ರೂ ಒಂದು ತೊಗೊಬರೋಣ ಅಂತ ತುಂಬ ಆಸೆ ಆಗಿತ್ತು. ಇದೇನು ಎಲ್ಲ 350, 300 ಆ ಥರನೇ ಇತ್ತು ಪ್ರೈಸು. ಸೊ ನನಗೆ ಸುಮ್ಮನೆ ವೇಸ್ಟು ಬೇಡ ಅಂತ ಈ ಸತಿ ತೊಗೊಳಕ್ಕೆ ಬಿಡಲಿಲ್ಲ. ಯಾಕೆಂದರೆ ವೇಸ್ಟ್ ಅಂದರೆ ಜಮೀನಲ್ಲೆಲ್ಲ ಹಾಕಿದ್ರೆ ಬರುತ್ತೆ, ತುಂಬ ಹೊರ್ಗಡೆ ನೆಲಕ್ಕೆ ಹಾಕಿದ್ರೆ ಬರುತ್ತೆ. ನಮ್ಮನೆ ಪಾಟಲ್ಲಿ ಹಾಕೋಬೇಕು. ಈಗಲೇ ಸುಮಾರು ಗಿಡಗಳು ಹಾಕಿದ್ದಾರೆ ದೀಪು. ಸೊ ನಾನಲ್ಲ, ದೀಪು ಹಾಕಿದ್ದಾರೆ. ಸೊ ಅದೆಲ್ಲ ಯಾವುದೋ ಒಂದೊಂದು ಸತಿ ಫಲ ಕೊಡುತ್ತೆ, ಅದಾದಮೇಲೆ ಇನ್ನು ಬರಲ್ಲ. ನಿಂಬೆಕಾಯಿ ಅಷ್ಟೇ, ಫಸ್ಟು ಟೈಮ್ 30 ನಿಂಬೆಕಾಯಿ ಬಿಟ್ಟಿತ್ತು, ಈಗ 1 2 ಆ ಥರ ಬಿಡ್ತಾಯಿದೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಯಾವ ಗಿಡನೂ ತೊಗೊಳ್ಳಿಲ್ಲ, ಜಸ್ಟ್ ಎಲ್ಲ ಗಿಡನೂ ನೋಡ್ಕೊಬಂದ್ವಿ ಅಷ್ಟೇ. ಡ್ರ್ಯಾಗನ್ ಫ್ರೂಟಿಂದ ಹಿಡಿದು ಪ್ರತಿಯೊಂದು ನಮ್ಮನೆ ಇದೆ. ನಾನು ನೆಕ್ಸ್ಟ್ ಒಂದು ಸತಿ ನಮ್ಮನೆ ಗಾರ್ಡನ್ ಹೇಗಿದೆ ಅಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿಗೆ ಮಾವಿನ ಹಣ್ಣು ತೊಗೊಳಕ್ಕೆ ಅಂತಲೇ ಬಂದಿರೋರು ಜಾಸ್ತಿ ಜನ ಇದ್ದರು. ಬಟ್ ನಾವು ಈ ವರ್ಷ 1 ರೂಪಾಯಿ ದುಡ್ಡು ಕೊಟ್ಟು ನಾವು ಒಂದು ಮಾವಿನಕಾಯಿ ತೊಗೊಂಡಿಲ್ಲ. ಯಾಕೆಂದರೆ ದೀಪುಗೆ ಗೊತ್ತಿರೋರೊಬ್ಬರು ಎಷ್ಟು ಮಾವಿನ ಹಣ್ಣು ಕೊಟ್ಟಿದ್ದಾರೆ ಅಂದರೆ ಒಂದು 50-80 kg ಮಾವಿನ ಹಣ್ಣು ಕೊಟ್ಟಿದ್ದರು. ಸೊ ನಾವು ಫಸ್ಟ್ ಟೈಮ್ ಒಂದು ಸತಿ ಒಂದು 30 kg ಕೊಟ್ಟಿದ್ದರು. ಅದನ್ನ ಎಲ್ಲ ತಿಂದು ಅದಾದಮೇಲೆ ಲಾಸ್ಟ್ ವೀಕು ನಾವು ಗದ್ಗೆ ಹೋಗಿದ್ವಿ, ಡ್ರೈವ್ ಮಾಡ್ಕೊಂಡು ಬಂದಿದ್ವಿ. ಅದು ಮಾವಿನಕಾಯಿ ಇಸ್ಕೊಬರೋಕ್ಕೆ ಒಂದು 2 ಬಕೆಟ್ ಫುಲ್ಲು ಹತ್ತತ್ರ ಒಂದು 50 kg ಮಾವಿನಕಾಯಿ ಕೊಟ್ಟಿದ್ದರು. ಸೊ ಅದನ್ನ ನಾವು ಸರಿತಕ್ಕ ಅವ್ರಿಗೆ, ನಮಗೆ, ಇನ್ನೊಮ್ಮೆ ನಮ್ಮ ಶಶಿ ಮಾಮವ್ರಿಗೆ ಎಲ್ಲರಿಗೂ ಕೊಟ್ವಿ. ಸೊ ಇನ್ನೂ ತಿಂತಾನೇ ಇದ್ದೀವಿ, ಇನ್ನೂ ಮುಗಿತಾ ಇಲ್ಲ. ದೀಪು ಎಷ್ಟು ಆಸೆ ಇದೆ ಅಷ್ಟು ತೀರಿಸ್ಕೊಳ್ಳಿ ತಿಂದು ಅಂತ ತಂದು ಕೊಟ್ಟಿದ್ದಾರೆ. ದಿನಕ್ಕೆ 2, 3, 4 ಈ ಥರ ಹಣ್ಣಾಗುತ್ತೆ, ಯಾಕೆಂದರೆ ಮರದಿಂದ ಡೈರೆಕ್ಟ್ ಕಿತ್ತಿರೋದು. ಸೊ ಅದನ್ನ ಒರೆಸ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀವಿ. ಸೊ ದಿನಕ್ಕೆ 2-3 ಹಣ್ಣಾಗುತ್ತೆ, ದಿನ ತಿಂತಾಯಿದ್ದೀವಿ. ಒಳ್ಳೆ ಸ್ವೀಟಾಗಿದೆ ಹಣ್ಣು, ಮರದ ಮೇಲಿಂದ ಆಗ ಕಿತ್ಕೊಟ್ಟಿರೋ ಹಣ್ಣಲ್ವ, ಸಖತ್ ಚೆನ್ನಾಗಿದೆ. ಯಾವುದೇ ಕೆಮಿಕಲ್ಸ್ ಯಾವುದೇ ಏನೂ ಹಾಕಿಲ್ಲ ಅದಕ್ಕೆ. ಸೊ ಸಾಮಾನ್ಯವಾಗಿ ಅವ್ರು ಹೇಳ್ತಾಯಿದ್ರು ಒಬ್ಬರು ಸಹ ಪೌಡರ್ ಹಾಕದೆ ಸೇಲೆ ಮಾಡಲ್ವಂತೆ, ಪೌಡ್ರ್ ಹಾಕಿಲ್ಲ ಅಂದರೆ ಹಣ್ಣು ಹಾಳಾಗ್ಬಿಡುತ್ತೆ. ಯಾಕೆಂದರೆ ನಾವೇ ಇಟ್ಟು ನೋಡಿದ್ವಲ್ಲ ಈ ವರ್ಷ. ಸೊ ಒಂದು ಸ್ವಲ್ಪ ಅದ್ರದ್ದು ಹಾಲು ಬಿದ್ದಿದ್ರೆ ಅದು ಒಂಥರ ಕಪ್ಪು ಕಪ್ಪಾಗಿ ಅದು ಹಾಳಾಗ್ಬಿಡುತ್ತೆ. ಸೊ ಅದು ನಾವು ಈ ಸತಿ ಅಂತೂ ಒಂದು ರಾಶಿ ಮಾವಿನ ಹಣ್ಣು ತಿಂದಿದ್ದೀವಿ, ಸಾಕು ಅನ್ನೋಷ್ಟು ಮಾವಿನ ಹಣ್ಣು ತಿಂದಿದ್ದೀನಿ ನಾನು. ಈಗ ಒಳಗಡೆ ಗೇಮ್ ಆರ್ಗನೈಸ್ ಮಾಡಿದರು, ಅಲ್ಲಿ ನಮ್ಮ ಚೆರಿನೂ ಪಾರ್ಟಿಸಿಪೇಟ್ ಮಾಡ್ದ. ನನಗಂತೂ ತುಂಬ ಖುಷಿ ಆಯಿತು. ಚೆನ್ನಾಗಿ ಆಟ ಆಡ್ದ. ಅವನ ಜೊತೆ ಇನ್ನು ಪುಟ್ಟ ಪಾಪು ಒಂದು ಪುಟ್ಟ ಮಗು ಒಂದು ಆಟ ಆಡ್ತು, ಅವನಿಗಿಂತ ಚಿಕ್ಕದು, ಹಂಗಾಗಿ ಅದು ಸ್ಲೋ ಆಗಿ ಆಡ್ತಿದ್ರು. ಹಂಗಾಗಿ ನಮ್ಮ ಚೆರಿ ವಿನ್ ಆದ. ವಿನ್ ಆಗಿ ಅವನಿಗೊಂದು ಪೆನ್ ಗಿಫ್ಟು ಸಿಕ್ತು. ಅಲ್ಲಿಂದ ನಾವೀಗ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನೀಗ ಒಂದು ಮದುವೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ ಆಂಟಿ ಜೊತೆ, ಆ ಮದುವೆಗೆ ಬಂದಿದ್ದೀನಿ. ಛತ್ರ ಅಂತೂ ಸಖತ್ ದೊಡ್ಡ ಚೌಟ್ರಿ, ಜನ ಕಡಿಮೆ ಇದ್ದರು. ಆ್ಯಂಡ್ ಇಲ್ಲಿ ಲೈವ್ ಆಗಿ ಏನು ಈ ಮ್ಯೂಸಿಕ್ ಎಲ್ಲ ನುಡಿಸ್ತಾ ಇದ್ರು, ಚೆನ್ನಾಗಿತ್ತು.
ನಿನ್ನೆ ಸಿಂಗಾಪುರ್ ಶಾಪಿಂಗ್ ಫೆಸ್ಟಿವಲ್ಗೆ ಹೋಗಿದ್ವಲ್ಲ, ಅಲ್ಲಿ ನಾವು ತೊಗೊಬಂದಿರೋದು ಏನೇನು ಅಂದರೆ ಇದೊಂದು ತವಾ, ಇದು ಮ್ಯಾಜಿಕ್ ತವಾ ಥರ ಏನೋ ತುಂಬ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ತೊಗೊಬಂದ್ವಿ ಈ ಥರ. ಸೊ ಅಲ್ಲಿ ಡೆಮೋ ಎಲ್ಲ ನೋಡಿದಾಗ ಸಖತ್ ಇಷ್ಟ ಆಯಿತು. ಇದು ವಿತೌಟ್ ಆಯಿಲ್ ಕುಕ್ಕಿಂಗ್ ಮಾಡ್ಬೋದು, ಮತ್ತು ಸ್ಟೀಮಲ್ಲಿ ಕುಕ್ ಆಗುತ್ತೆ. ತುಂಬ ಚೆನ್ನಾಗಿ ಅನಿಸ್ತು ಅವ್ರು ಮಾಡಿಕೊಟ್ಟಾಗ. ಸೊ ಅದೊಂದು ತೊಗೊಂಡ್ವಿ. ಆ್ಯಂಡ್ ಇದೊಂದು ಪೀಲರ್, ಇದೆಷ್ಟು ಚೆನ್ನಾಗಿದೆ ಅಂದರೆ ಒಂದು ಸೈಡು ಮಾಮೂಲಿ ಸಿಪ್ಪೆ ಎಲ್ಲ ತೆಗಿತೀವಲ್ಲ ಆ ಥರ, ಇನ್ನೊಂದು ಸೈಡು ಈ ಕುಕುಂಬರ್ ನೂಡಲ್ಸ್ ಎಲ್ಲ ಮಾಡ್ಕೊಡ್ತಾರೆ ಗೊತ್ತಾ, ಆ ಥರ ಪೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡುವಾಗ ತೋರಿಸ್ತೀನಿ. ಬಟ್ ಸ್ವಲ್ಪ ಕಾಸ್ಟ್ಲಿ ಅಂತೂ 400 ರುಪೀಸ್ ಹೇಳಿದ್ರು ಇದಕ್ಕೆ. ಈ ಪ್ಲಾಸ್ಟಿಕ್ಕಕ್ಕೆ 400 ಅನಿಸುತ್ತೆ, ಬಟ್ 350 ಕೊಟ್ಟೆ ನಾನು ಅದಕ್ಕೆ. ಆ್ಯಂಡ್ ಇದು ಸ್ವಲ್ಪ ಜಾಸ್ತಿ, ಇದು 2500 ರುಪೀಸು. ಅಲ್ಲೇ ಡ್ರೈ ಫ್ರೂಟ್ಸ್ ಸೇಲ್ ಮಾಡ್ತಿದ್ರಲ್ಲ, ಅಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಎಲ್ಲ ಕಾಸ್ಟ್ಲಿನೇ, ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿನಲ್ಲ. ಸೊ ಇದೊಂದು 100 ಗ್ರಾಮ್ ತೊಗೊಂಡ್ವಿ. ಆ್ಯಂಡ್ ನಮ್ಮ ಚೆರಿ ಇದು ಚಾಕ್ಲೇಟ್ ಬೇಕೇ ಬೇಕು ಅಂತ ಹಠ ಮಾಡ್ದ ಅಂತ ಇದೊಂದು ಚಾಕ್ಲೇಟ್ ಬಾಕ್ಸು, ಇದು ಚೆನ್ನಾಗಿದೆ. ನಮ್ಮ ಗುರು ಈ ಥರ ಎಲ್ಲ ಚಾಕ್ಲೇಟ್ಸ್ನು ದುಬೈಯಿಂದ ಬರುವಾಗ ತಂದಿದ್ದ. ಸೊ ಅದು ನೆನಪಾಗ್ತಿತ್ತು ನನಗೆ. ಇದೇ ಸೇಮ್ ಈ ಥರ ಕಲ್ಲುಗಳ ಥರ ಚಾಕ್ಲೇಟ್ ಅದನ್ನ ತಂದಿದ್ದ ಅವನು. ಆ್ಯಂಡ್ ಇದೊಂದು ಇದೊಂದು ಚಿಪ್ಸ್, ಇದು ನಿಪ್ಪಟ್ಟು, ಇದು ಚಿಪ್ಸು ತೊಗೊಂಡ್ವಿ. ಇದು ಕೃಷಿ ಮೇಳದಲ್ಲಿ ತೊಗೊಂಡಿದ್ದು. ಕೃಷಿ ಮೇಳದಲ್ಲಿ ಇನ್ನೂ ಏನೇನೋ ತಂದ್ವಿ, ಎಲ್ಲ ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ದೀನಿ. ಇದು buy one get one free ಇತ್ತು, ಇದೊಂದು ತೊಗೊಬಂದ್ವಿ. ನಾನು ಒಂದು ಮಲ್ಟಿ ಪರ್ಪಸ್ ರ್ಯಾಕ್ ಆರ್ಡ್ರ್ ಮಾಡಿದ್ದೀನಿ, ಅದಿನ್ನೂ ಬಂದಿದೆ, ಅದು ಇನ್ನೂ ಅಸೆಂಬಲ್ ಮಾಡಿಲ್ಲ. ಅದನ್ನೆಲ್ಲ ಸೆಟ್ ಮಾಡಿದ್ಮೇಲೆ ಅದು ಹೇಗಾಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಅದಾದಮೇಲೆ ನಮ್ಮ ಚೆರಿ ನೋಡಿ ಇಲ್ಲಿ ಕಾರ್ ವಾಶ್ ಮಾಡ್ತೀನಿ ಅಂತ ಎಲ್ಲ ತೆಗೆದಿಟ್ಕೊಂಡಿದ್ದಾನೆ, ಇನ್ನೂ ಮಾಡಿಲ್ಲ. ಅದಕ್ಕೆ ಈಗ ತವಾ ತೊಗೊಬಂದಿದ್ದೀವಲ್ಲ, ಆ ತವಾದಲ್ಲಿ ಚೀಸ್ ಅಲ್ಲ ಸಾರಿ ಪನ್ನೀರ್ ತರಿಸಿದ್ದೀನಿ. ಪನ್ನೀರ್ ಏನು ಅಂದರೆ ಅವರು ಮ್ಯಾರಿನೇಟ್ ಮಾಡಿ ಅದರಲ್ಲಿ ಮಾಡಿದರು, ತುಂಬ ಚೆನ್ನಾಗಿ ಅನಿಸ್ತು. ಸೊ ಟ್ರೈ ಮಾಡೋಣ ಅಂತ ಅದೊಂದು. ಮತ್ತು ಬ್ರೆಡ್ ಪಿಜ್ಜಾ ಮಾಡಿದ್ರು ಅವರು, ಸೊ ಅದು ಮಾಡೋಣ ಅಂತ ಬ್ರೆಡ್ಡು ಮತ್ತು ಮೊಜರೆಲ್ಲ ಚೀಸ್ ತರಿಸಿದ್ದೀನಿ. ಕಾರ್ನು ಅಷ್ಟೇ ಫ್ರೈ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅದ್ರ ಮೇಲೆ ಅಂತ ತರಿಸಿದೆ. ಈ ವಾಟರ್ಮೆಲನ್ ನೋಡಿ ಎಷ್ಟು ದೊಡ್ಡದಿದೆ, ಇದು ಆಫರಲ್ಲಿ 50 ರುಪೀಸಿಗೆ ಸಿಕ್ತು ಇವತ್ತು, ಹಂಗಾಗಿ ಬುಕ್ ಮಾಡಿದ್ದೆ. ಅಷ್ಟು ಇಷ್ಟು ಐಟಮ್ಸ್ ತರಿಸಿದ್ದೀನಿ. ಹಾಲು ಯೂಶ್ವಲಿ ಬೆಳಗ್ಗೆ ಬೇಕಲ್ಲ, ಅದಕ್ಕೆ ಹಾಲು. ಇದು ಕೊತ್ತಂಬರಿ ಸೊಪ್ಪು ಜೊತೆ ಹಾಕಿ ಎಲ್ಲ ಮಣ್ಣಾಗಿದೆ, ವಾಶ್ ಮಾಡಬೇಕೀಗ. ಇದಿಷ್ಟು ತರಿಸಿದ್ದೀನಿ, ಈಗ ಮಾಡಬೇಕು. ಮಾಡುವಾಗ ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ತೊಳಿತಿದ್ದೆ.
ಏನು ತೊಳಿತಿದ್ಯಾ ಚೆರಿ?
ಗಾಡಿ.
ಏಕೆ ಕಾರ್ ತೊಳಿಯಲ್ವಾ?
ಏ, ಕಾರು ಟಾರ್ಪಲ್ ಹಾಕ್ತವ್ರಲ್ಲ, ಹಾಕೋರಲ್ಲ, ತೊಳಿಬೇಡ ಅಂತ.
ಏನಕ್ಕೆ ಕಾರ್ ತೊಳಿಯಲ್ವಾ? ಏನು ಚೆರಿ ಕಾರ್ ತೊಳಿಯಲ್ವಾ?
ಬೇ, ಇವು ಟಾರ್ಪಲ್ ಹಾಕೋರಲ್ಲ, ಟಾರ್ಪಲ್.
ಅದಕ್ಕೆ ಗಾಡಿ ಯಾರು ತೊಳೆಯಕ್ಕೆ ಹೇಳಿದ್ ನಿಂಗೆ?
ನಾವೇ.
ಆಯಿತು ತೊಳಿಯೋಗು.
ನಾನೇ.
ನಾನು ಇದನ್ನ ತೋರ್ಸಿದ್ನಲ್ಲ, ಇದ್ರೊಳಗೆ ತವಾ ತೋರ್ಸೋಣ ಅಂತ ಓಪನ್ ಮಾಡಿದೆ. ನಾನು ನೈಟ್ ಮದುವೆಗೆ ಹೋಗಿದ್ನಲ್ಲ, ಆಗ ನಮ್ಮ ಚೆರಿ ಇದ್ರೊಳಗೆ
ಆ ಫುಲ್ ತುಂಬಲಿ.
ಅವ್ನ ಟಾಯ್ಸ್ನ ತುಂಬಿಸಿಟ್ಕೊಂಡಿದ್ದಾನೆ ನೋಡಿ ಇಲ್ಲಿ. ಏಯ್, ನನ್ನ ಗಾಡಿ ಮಿರರ್ ಎಲ್ಲ ಮುರಿದಾಕಿದ್ಯಲ್ಲ, ಮತ್ತೆ ಯಾರು ಮುರಿದಾಕಿದ್ದು ಮಿರರ್ನ?
ನಾನಲ್ಲ, ಅದೇ ಮುಗ್ದೋಯ್ತು. ಅಯ್ಯಪ್ಪ, ಹಿಂಗೆ ಬರುತ್ತೆ.
ಚೆರಿ
ಸಾಕು, ಅದರಲ್ಲೇ ಹಾಕು, ಸೋಪ್ ಬೇಡ.
ಏ ಸೋಪ್.
ಸೋಪೆಲ್ಲ ಹಾಕ್ಬಾರ್ದು.
ಸೋಪ್ ಹಾಕ್ತಾರಾ? ಏನು ಸ್ನಾನ ಮಾಡಿಸ್ತಿದ್ಯಾ?
ಇಲ್ಲಿ ಮುಂದೆ ಟೈರ್ಗೆಲ್ಲ, ಟೈರ್ ಹತ್ರ ಎಲ್ಲ ಕ್ಲೀನ್ ಮಾಡು. ಫ್ರಂಟ್ ಫ್ರಂಟ್ ಹಾಂ ಮಾಡು. ಧೂಳಿದೆ ನೋಡು.
ನಮ್ಮ ಚೆರಿ ಬೆಳಗ್ಗೆ ಮಲಗಿದ್ದ, ನಾವು ಸುಮ್ಮನೆ ಕಾರ್ ತೊಳಿಬೇಕು ಅಂತ ಹೇಳಿದಷ್ಟೇ ಅಲ್ವಾ ಚೆರಿ?
ಏನು?
ಠಕ್ ಅಂತ ಎದ್ದು ಕೂತ್ಕೊಂಡ ಕಾರ್ ತೊಳಿಯೋಕೋಲು ಚೆರಿ.
ಕೊಡಿ ಪಾಪ.
ಸೋಪ್ ಬೇಡ, ಹಂಗೆ ಹೊಡಿ.
ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.